Hello, dear learners. Myself, Sri G. D. Kadalagi, lecturer in sociology, SDVS SANS, SS Arts College, and TP Science Institute, Sankeshwar. Today, we will discuss the emotional determinants of personality. ಇನ್ ದಿ ಲಾಸ್ಟ್ ಕ್ಲಾಸ್ ವಿ ಆಲ್ರೆಡಿ ನೋ ಫಿಸಿಕಲ್ ಆ್ಯಂಡ್ ಇಂಟಲೆಕ್ಚುವಲ್ ಡಿಟರ್ಮಿನ್ಸ್ ಆಫ್ ಪರ್ಸ್ನಾಲಿಟಿ ಆತ್ಮೀಯ ವಿದ್ಯಾರ್ಥಿಗಳೇ ವ್ಯಕ್ತಿತ್ವ ವಿಕಸನ ಮತ್ತು ಸಂವಹನ ಕೌಶಲ್ಯಗಳು ತರಗತಿಗೆ ತಮ್ಮನ್ನು ಸ್ವಾಗತ ಕೋರುತ್ತಾ ನಾನು ಜೀವಿ ಕಡಲಗಿ ಸಮಾಜಶಾಸ್ತ್ರ ಉಪನ್ಯಾಸಕರು ಎಸ್ ಡಿ ವಿ ಎಸ್ ಸಂಘದ ಎಸ್ ಎಸ್ ಕಲಾ ಮತ್ತು ಟಿ ಪಿ ವಿಜ್ಞಾನ ಮಹಾವಿದ್ಯಾಲಯ ಸಂಕೇಶ್ವರ ಇವತ್ತು ನಾವು ವ್ಯಕ್ತಿತ್ವದ ಭಾವೋದ್ವೇಗಾತ್ಮಕ ನಿರ್ಧಾರಕಾಂಶಗಳ ಕುರಿತು ಚರ್ಚಿಸೋಣ ಈ ಮೊದಲಿನ ಅವಧಿಯಲ್ಲಿ ವ್ಯಕ್ತಿತ್ವದ ದೈಹಿಕ ಮತ್ತು ಬೌದ್ಧಿಕ ನಿರ್ಧಾರಕಾಂಶಗಳ ಕುರಿತು ತಿಳಿದುಕೊಂಡಿದ್ದೇವೆ Emotional determinants of personality. Emotions we classified into two types of positive emotions and negative emotions. Positive emotions are action, curiosity, sympathy, love and affection, cooperation, adjustment, help. So these are the some positive emotions which we found in human beings. And the same way, the negative emotions fear, angry, jealousy, ego, so these are the some negative emotions we also found the same human being. Sometimes a person should have positive as well as negative emotions. And in some very rare cases the people have more positive emotions and less negative emotions. If a person have positive emotions they always support to identify good personality. If we have... ನೆಗೆಟಿವ್ ಎಮೋಷನ್ಸ್ ದೆ ಆಲ್ವೇಸ್ ಎಫೆಕ್ಟ್ ಅವರ್ ಪರ್ಸ್ನಾಲಿಟಿ ವ್ಯಕ್ತಿತ್ವದ ಭಾವೋದ್ವೇಗಾತ್ಮಕ ನಿರ್ಧಾರಕಾಂಶಗಳು ದೈಹಿಕ ಮತ್ತು ಬೌದ್ಧಿಕ ನಿರ್ಧಾರಗಳಂತೆ ನಿರ್ಧಾರಕಾಂಶಗಳಂತೆ ಭಾವನಾತ್ಮಕ ಅಂಶಗಳು ಕೂಡ ವ್ಯಕ್ತಿತ್ವವನ್ನು ನಿರ್ಧರಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತವೆ ಭಾವೋದ್ವೇಗಗಳಲ್ಲಿ ನಾವು ಎರಡು ಪ್ರಕಾರಗಳನ್ನು ಕಾಣ್ತೀವಿ ಸಕಾರಾತ್ಮಕ ಭಾವನೆಗಳು ಮತ್ತು ನಕಾರಾತ್ಮಕ ಭಾವನೆಗಳು ಕ್ರಿಯೆ ಕುತೂಹಲ ಸಹಾನುಭೂತಿ ಪ್ರೀತಿ ಅನುಕಂಪ ಹೊಂದಾಣಿಕೆ ಸಹಕಾರ ಇವುಗಳು ಸಕಾರಾತ್ಮಕ ಭಾವನೆಗಳು ಒಳ್ಳೆಯ ಭಾವನೆಗಳು ಹಾಗೆ ಭಯ ಕೋಪ ಅಸೂಯೆ ದಂತವುಗಳು ನಕಾರಾತ್ಮಕ ಭಾವನೆಗಳು ಇವು ಮಾನವ ಜೀವಿಯಲ್ಲಿ ಸರ್ವೇ ಸಾಮಾನ್ಯವಾಗಿ ಒಳ್ಳೆಯ ಮತ್ತು ನಕಾರಾತ್ಮಕ ಭಾವನೆಗಳು ಎರಡೂ ಇರುವಂಥದ್ದು ಸಹಜ ಆದರೆ ಕೆಲವೊಂದು ವ್ಯಕ್ತಿಗಳಲ್ಲಿ ಅತಿ ಹೆಚ್ಚು ಸಕಾರಾತ್ಮಕ ಭಾವನೆಗಳಿದ್ದು ಅತ್ಯಂತ ಕಡಿಮೆ ನಕಾರಾತ್ಮಕ ಭಾವನೆಗಳಿರ್ತವೆ ಆ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವವನ್ನು ಅತೀ ಪರಿಣಾಮಕಾರಿಯಾಗಿ ಪ್ರಭಾವಿಸುವಂಥ ಅಂಶಗಳು ಸಕಾರಾತ್ಮಕ ಭಾವನೆಗಳಾಗ್ತವೆ ಹಾಗೆ ಒಬ್ಬ ವ್ಯಕ್ತಿಯ ಅತ್ಯಂತ ಕೀಳು ವ್ಯಕ್ತಿತ್ವಕ್ಕೆ ಅವನಲ್ಲಿರುವಂಥ ನಕಾರಾತ್ಮಕ ಭಾವನೆಗಳೇ ಪ್ರಮುಖ ಕಾರಣ ಆಗ್ತವೆ ಈ ರೀತಿ ಭಾವನೆಗಳು ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವವನ್ನು ಕೂಡ ನಿರ್ಧರಿಸುವ ಪ್ರಮುಖ ನಿರ್ಧಾರಕ ಅಂಶಗಳು ಹಿಯರ್ ಪ್ಯಾಟರ್ ಸಾಲ್ವೆರ್ ಅಂಡ್ ಜಾನ್ ಮೇಯರ್ ಇಂಟ್ರಡ್ಯೂಸ್ ದಿ ಕಾನ್ಸೆಪ್ಟ್ ಆಫ್ ಎಮೋಷನಲ್ ಇಂಟೆಲಿಜೆನ್ಸಿ ಇನ್ 1990 अकॉर्डिंग ಟು देम ಎಮೋಷನಲ್ ಇಂಟೆಲಿಜೆನ್ಸ್ ಆಸ್ ದಿ ಅಬಿಲಿಟಿ ಟು ಪರ್ಸ್ಯೂ ಅಂಡರ್ಸ್ಟ್ಯಾಂಡ್ ಎಕ್ಸ್ಪ್ರೆಸ್ ಆ್ಯಂಡ್ ರೆಗ್ಯುಲೇಟ್ ಎಮೋಷನ್ಸ್ ಇಲ್ಲಿ ಪ್ಯಾಟರ್ ಸಾಲ್ವೆ ಮತ್ತು ಜಾನ್ ಮೇಯರರು ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ ಭಾವನಾತ್ಮಕ ಬುದ್ಧಿಶಕ್ತಿ ಎಂಬಂಥ ಒಂದು ಪರಿಕಲ್ಪನೆಯನ್ನು ಪರಿಚಯಿಸ್ತಾರೆ ಇವರ ಪ್ರಕಾರ ಭಾವನಾತ್ಮಕ ಬುದ್ಧಿಶಕ್ತಿ ಅಂತಂದರೆ ಭಾವನೆಗಳನ್ನು ಗ್ರಹಿಸುವ ತಿಳಿದುಕೊಳ್ಳುವ ಅಭಿವ್ಯಕ್ತಪಡಿಸುವ ಮತ್ತು ನಿಯಂತ್ರಿಸುವ ಸಾಮರ್ಥ್ಯವನ್ನೇ ಭಾವನಾತ್ಮಕ ಬುದ್ಧಿಶಕ್ತಿ ಅಂತ ಕರೀತಾರೆ ಎಮೋಷನಲ್ ಇಂಟಲಿಜೆನ್ಸಿ ಈಸ್ ನಥಿಂಗ್ ಬಟ್ ಇಟ್ ಈಸ್ ಅನ್ ಇಂಟಲಿಜೆಂಟಿ ಇಂಟೆಲಿಜೆನ್ಸಿ ಇಟ್ ಈಸ್ ಅನ್ ಎಬಿಲಿಟಿ ಟು ಪರ್ಸ್ಯೂ ದಿ ಮ್ಯಾಟರ್ ಟು ಪರ್ಸ್ಯೂ ದಿ ಸಿಚ್ಯುವೇಶನ್ ಇಟ್ ಇಸ್ ಡಿಪೆಂಡ್ ಅಪಾನ್ ಅವರ್ ಎಮೋಷನ್ಸ್ ಟು ಅಂಡರ್ಸ್ಟ್ಯಾಂಡ್ ದಿ ಕಂಡೀಷನ್ understanding the thing matter it is also depend upon our emotion sometime we express happiness as well as sadness it is also depend upon our feelings and uh, regulate the emotions as for the situation it is decided by our intellectual ability Sometime we are in happy mood, enjoying that time we hear a sad news, automatically our expression, our emotions changed that is the intelligency. If there is no alternation. ದರ್ ಇಸ್ ನೋ ಚೇಂಜ್ ಇನ್ ಅವರ್ ಎಮೋಷನ್ ಎಕ್ಸ್ಪ್ರೆಷನ್ ಇಟ್ ಇಸ್ ಬ್ಯಾಡ್ ಟು ಅವರ್ ಪರ್ಸ್ನಾಲಿಟಿ ಇಟ್ ಮೀನ್ಸ್ ವೀ ಡಿ ನಾಟ್ ಹ್ಯಾವ್ ಎನಿ ಅಬಿಲಿಟಿ ಟು ಕಂಟ್ರೋಲ್ ಅವರ್ ಎಮೋಷನ್ ಟು ಎಕ್ಸ್ಪ್ರೆಸ್ ಅವರ್ ಎಮೋಷನ್ ದಟ್ ಈಸ್ ದಿ ಎಮೋಷನಲ್ ಇಂಟೆಲಿಜೆನ್ಸ್ ಪ್ಯಾಕ್ಟರ್ ಸೋಲ್ವೆ ಮತ್ತು ಜಾನ್ ಮೇಯರ್ ಅವರು ಪರಿಚಯಿಸಿರುವಂಥ ಭಾವನಾತ್ಮಕ ಬುದ್ಧಿಶಕ್ತಿಯ ಒಂದು ಪ್ರಮುಖ ಸಂಗತಿ ಅಂತಂದರೆ ಒಬ್ಬ ವ್ಯಕ್ತಿ ಯಾವುದೇ ವಿಷಯ ಸನ್ನಿವೇಶವನ್ನು ಗ್ರಹಿಸುವಂಥ ಸಾಮರ್ಥ್ಯ ಭಾವನೆಗಳನ್ನು ಗ್ರಹಿಸುವಂಥ ಸಾಮರ್ಥ್ಯ ಅದೊಂದು ಬುದ್ಧಿಶಕ್ತಿನೇ ಯಾವುದೇ ಸಂದರ್ಭ ಸನ್ನಿವೇಶಗಳನ್ನು ವಸ್ತುವನ್ನು ತಿಳಿದುಕೊಳ್ಳುವಂಥದ್ದು ಅರಿತುಕೊಳ್ಳುವಂಥದ್ದು ಅವನ ಭಾವನೆಗಳ ಮೇಲೆ ಅವಲಂಬಿಸಿರುತ್ತದೆ ಭಾವನೆಗಳನ್ನು ವ್ಯಕ್ತಪಡಿಸುವ ನಿಯಂತ್ರಿಸುವಂಥದ್ದು ಕೇವಲ ಒಂದು ಗುಣ ಅಷ್ಟೇ ಅಲ್ಲ ಅದೊಂದು ಸಾಮರ್ಥ್ಯನೂ ಹೌದು ಇದು ನಮ್ಮ ಬುದ್ಧಿಮತ್ತೆಗೆ ಬುದ್ಧಿಶಕ್ತಿಗೆ ಪೂರಕವಾದದ್ದು ಉದಾಹರಣೆಗೆ ನಾವು ಯಾವಾಗ ಒಂದು ಸಂತೋಷದ ಕ್ಷಣದಲ್ಲಿರ್ತೀವಿ ಸಂತೋಷವನ್ನು ಅನುಭವಿಸ್ತಿರ್ತಿರ್ತೀವಿ ಆ ಸಂದರ್ಭದಲ್ಲಿ ಒಂದು ನೋವಿನ ದುಃಖದ ಪರಿಸ್ಥಿತಿ ಬಂದಂಥ ಸಂದರ್ಭದಲ್ಲಿ ನಮ್ಮ ಭಾವನೆಗಳನ್ನು ನಿಯಂತ್ರಿಸಿ ಆ ಒಂದು ದುಃಖಕ್ಕೆ ನೋವಿಗೆ ಪ್ರತಿಕ್ರಿಯಿಸಿದರೆ ಅದನ್ನೇ ನಾವು ಭಾವನಾತ್ಮಕ ಬುದ್ಧಿಶಕ್ತಿ ಅಂತ ಕರಿತೀವಿ ಒಂದು ವೇಳೆ ಅದಕ್ಕೆ ನಾವು ಪ್ರತಿಕ್ರಿಯಿಸದೇ ಹೋದರೆ ಆ ಒಂದು ಪರಿಸ್ಥಿತಿಯನ್ನು ಅರ್ಥೈಸಿಕೊಳ್ಳದೇ ಹೋದರೆ ಆವಾಗ ನಮಗೆ ಭಾವನೆಗಳನ್ನು ನಿಯಂತ್ರಿಸುವಂಥ ಆ ಸಾಮರ್ಥ್ಯ ಕೊರತೆಯಲ್ಲಿದೆ ಈ ಕೊರತೆನೇ ನಮ್ಮ ವ್ಯಕ್ತಿತ್ವಕ್ಕೆ ಒಂದು ಕಳಂಕವಾಗುವಂಥದ್ದನ್ನು ನಾವಿಲ್ಲಿ ಕಾಣ್ತೀವಿ ಆ್ಯಂಡ್ ನೆಕ್ಸ್ಟ್ ಡೇನಿಯಲ್ ಗೋಲೆಮನ್ ಪಾಪ್ಯುಲರೈಸ್ಡ್ ದಿ ಕಾನ್ಸೆಪ್ಟ್ ಆಫ್ ಎಮೋಷನಲ್ ಇಂಟೆಲಿಜೆನ್ಸ್ ಥ್ರೂ ಹೀಸ್ ಫೇಮಸ್ ಬುಕ್ ಎಮೋಷ್ನಲ್ ಇಂಟೆಲಿಜೆನ್ಸ್ ವಿಚ್ ವಾಸ್ ಪಬ್ಲಿಷ್ಡ್ ಇನ್ ನೈನ್ಟೀನ್ ಹಂಡ್ರೆಡ್ ನೈಂಟಿ ಫೈವ್ ಆಲ್ರೆಡಿ ಪ್ಯಾಟ್ ಅ ಸಾಲ್ವೆ ಆಂಡ್ ಜಾನ್ ಮೇಯರ್ ಇಂಟ್ರೊಡ್ಯೂಸ್ ದಿ ಕಾನ್ಸೆಪ್ಟ್ ಆಫ್ ಎಮೋಷನಲ್ ಇಂಟಲಿಜೆನ್ಸ್ ದಟ್ ಕಾನ್ಸೆಪ್ಟ್ ವಾಸ್ ಲೆಟರ್ ಆನ್ ಪಾಪ್ಯುಲರೈಸ್ಡ್ ಬೈ ಡೇನಿಯಲ್ ಗೊಲೆಮನ್ ಇಲ್ಲಿ ಡೇನಿಯಲ್ ಗೊಲೆಮನರು ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ತಮ್ಮ ಭಾವನಾತ್ಮಕ ಬುದ್ಧಿಶಕ್ತಿ ಎಂಬ ಕೃತಿಯನ್ನು ಪ್ರಕಟಿಸುವುದರ ಮೂಲಕ ಈಗಾಗಲೇ ಪ್ಯಾಟರ್ ಸೋಲ್ವೆ ಮತ್ತು ಜಾನ್ ಮೇಯರ್ ಇಂದ ಪರಿಚಯಿಸಲ್ಪಟ್ಟಿರುವಂತಹ ಭಾವನಾತ್ಮಕ ಬುದ್ಧಿಶಕ್ತಿ ಎಂಬ ಪರಿಕಲ್ಪನೆ ಇದರ ಮೂಲಕ ಜನಪ್ರಿಯಗೊಳ್ತದೆ ಅಂದರೆ ಡೇನಿಯಲ್ ಗೋಲೆಮಣ್ಣರು ಭಾವನಾತ್ಮಕ ಬುದ್ಧಿಶಕ್ತಿ ಎಂಬ ಪರಿಕಲ್ಪನೆಯನ್ನು ಜನಪ್ರಿಯಗೊಳಿಸ್ತಾರೆ ದೆನ್ ದ ಟರ್ಮ್ ಎಮೋಷನ್ ಡಿರಾಯ್ಡ್ ಫ್ರಾಮ್ ದಿ ಲ್ಯಾಟಿನ್ ರೂಟ್ ವರ್ಡ್ M -over. M over. means to move. It means when our feelings move or change as for the particular situation, particular condition, that is the emotion. They are the emotions. ಇಲ್ಲಿ ಎಮೋಷನ್ ಎಂಬ ಪದವು ಲ್ಯಾಟಿನ್ ಭಾಷೆಯ ಎಮೋವರ್ ಎಂಬ ಪದದಿಂದ ಉಗಮಗೊಂಡದ ಎಂದರೆ ಚಲಿಸು ಎಂದರ್ಥ ಅಂದರೆ ಒಬ್ಬ ವ್ಯಕ್ತಿಯಲ್ಲಿರುವಂಥ ಭಾವನೆಗಳು ಯಾವಾಗಲೂ ಚಲಿಸ್ತಾ ಇರಬೇಕಂತ ವ್ಯಕ್ತಿಯ ಭಾವನೆಗಳು ಆಯಾ ಸಂದರ್ಭ ಸನ್ನಿವೇಶ ಪರಿಸ್ಥಿತಿಗನುಗುಣವಾಗಿ ಪರಿವರ್ತನೆ ಹೊಂದುತ್ತಾ ಇದ್ದರೆ ಚಲಿಸ್ತಾ ಇದ್ದರೆ ಅದು ವ್ಯಕ್ತಿತ್ವವನ್ನು ಯಾವಾಗಲೂ ಸಕಾರಾತ್ಮಕವಾಗಿ ಪ್ರಭಾವಿಸುತ್ತದೆ ಇಫ್ ಎಮೋಷನ್ಸ್ ಆರ್ ಅ ಸ್ಟೆಟಿಕ್ ಇಟ್ ಅಫೆಕ್ಟ್ ಅವರ್ ಪರ್ಸ್ನಾಲಿಟಿ ಇಫ್ ಅವರ್ ಫೀಲಿಂಗ್ಸ್ ಎಮೋಷನ್ಸ್ ಚೇಂಜ್ಡ್ ಆಸ್ ಫಾರ್ ದಿ ಸಿಚುವೇಶನ್ ಇಟ್ ಹೆಲ್ಪ್ಸ್ ಟು ಡೆವಲಪ್ ಎ ಗುಡ್ ಪರ್ಸ್ನಾಲಿಟಿ ಈ ಭಾವನೆಗಳು ಒಂದು ವೇಳೆ ಸ್ಥಿರ ಆದವು ಅಂತಂದರೆ ಅವೇ ನಮ್ಮ ವ್ಯಕ್ತಿತ್ವಕ್ಕೆ ಮಾರಕಾಗ್ತವೆ ಒಂದು ವೇಳೆ ಭಾವನೆಗಳು ನಿರಂತರ ಚಲನೆಗೆ ಪರಿವರ್ತನೆಗೆ ಒಳಪಡ್ತಾ ಇದ್ವಿ ಅಂತಂದರೆ ಆಯಾ ಸಂದರ್ಭ ಸನ್ನಿವೇಶ ಪರಿಸ್ಥಿತಿಗನುಗುಣವಾಗಿ ಅವು ಸಕಾರಾತ್ಮಕವಾಗಿ ನಮ್ಮ ವ್ಯಕ್ತಿತ್ವವನ್ನು ಬೆಳೆಸ್ತವೆ And the part of the body autonomic nervous system controls the emotional reactions. Already we know that a person's emotion reactions change automatically because the emotional reactions are managed by controls by the part of our autonomic nervous system if our autonomic nervous system is weak we can't react emotions properly some persons have more angry it is a negative emotion they did not control their angeriness in some time because the part of body autonomic nervous system is weak he can't control his expression it means our autonomic nervous system is helpful to control our ಎಮೋಷನ್ಸ್ ಇಲ್ಲಿ ಭಾವನಾತ್ಮಕ ಪ್ರತಿಕ್ರಿಯೆಗಳನ್ನು ನಮ್ಮ ದೇಹದ ಭಾಗವಾದ ಸ್ವಯಂಚಾಲಿತ ನರಗಳ ವ್ಯವಸ್ಥೆಯು ನಿಯಂತ್ರಿಸುತ್ತದೆ ನಮ್ಮ ಭಾವನೆಗಳು ಆಯಾ ಸಂದರ್ಭ ಸನ್ನಿವೇಶಗಳಲ್ಲಿ ತತಕ್ಷಣವಾಗಿ ನಿಯಂತ್ರಣಕ್ಕೆ ಬರ್ತವ ಬರುತ್ತವೆ ಅಂತಂದರೆ ಅದಕ್ಕೆ ಕಾರಣವೇ ನಮ್ಮಲ್ಲಿರುವಂಥ ಪ್ರಬಲವಾಗಿರುವಂಥ ಸ್ವಯಂಚಾಲಿತ ನರಗಳ ವ್ಯವಸ್ಥೆ ಒಂದು ವೇಳೆ ದೇಹದ ಪ್ರಮುಖ ಭಾಗವಾಗಿರುವಂಥ ಈ ಸ್ವಯಂಚಾಲಿತ ನರಗಳ ವ್ಯವಸ್ಥೆ ಸುವ್ಯವಸ್ಥಿತವಾಗಿರಲಿಲ್ಲ ಅಂತಂದರೆ ನಾವು ನಮ್ಮ ಭಾವನೆಗಳನ್ನು ನಿಯಂತ್ರಿಸುವಲ್ಲಿ ವಿಫಲರಾಗ್ತೀವಿ ಕೆಲವೊಬ್ಬ ವ್ಯಕ್ತಿಗಳಿಗೆ ಕೋಪ ಅನ್ನುವಂಥದ್ದು ಬಹಳಷ್ಟಿರ್ತದೆ ಇದು ನಕಾರಾತ್ಮಕವಾಗಿರುವಂತಹ ಭಾವನೆ ಅದನ್ನು ಕೆಲವೊಂದು ಸಂದರ್ಭಗಳಲ್ಲಿ ಅವರಿಂದ ನಿಯಂತ್ರಿಸಲಿಕ್ಕೆ ಸಾಧ್ಯವಾಗೋದೇ ಇಲ್ಲ ಅದಕ್ಕೆ ಕಾರಣವೇ ಅವರಲ್ಲಿರುವಂತಹ ಸ್ವಯಂಚಾಲಿತ ನರಗಳ ವ್ಯವಸ್ಥೆ ಕಾರಣ ಇರಬಹುದು ಅಥವಾ ಇಟ್ ಮೇ ಬಿ ಲರ್ನ್ಡ್ ಬಿಹೇವಿಯರ್ ಕಲಿತುಕೊಂಡ ವರ್ತನೆಯಾಗಿರಬಹುದು ಆಲ್ ಡಿ ವಿ ನೋ ದ್ಯಾಟ್ if parents have some negative emotions, the same children also imitate it. learn that emotions. if the parents have positive emotions, the same, the children also trend, learn positive emotions. ಈ ಭಾವನೆಗಳನ್ನು ನಿಯಂತ್ರಿಸುವಂಥದ್ದು ಒಂದು ಕಲಿತ ವರ್ತನೆಯೂ ಹೌದು ತಂದೆ ತಾಯಿಗಳು ಕೋಪವನ್ನು ಅಥವಾ ನಕಾರಾತ್ಮಕ ಭಾವನೆಗಳನ್ನು ಹೆಚ್ಚು ಹೊಂದಿದ್ದು ಅವುಗಳನ್ನು ನಿಯಂತ್ರಿಸಿಕೊಳ್ಳದ ಸ್ಥಿತಿಯಲ್ಲಿದ್ದಂದರೆ ಸ್ಥಿತಿಯಲ್ಲಿರಲಿಲ್ಲ ಅಂತಂದರೆ ಮಕ್ಕಳು ಕೂಡ ಆಚರಣಾಗಿರುವಂಥ ನಕಾರಾತ್ಮಕ ಭಾವನೆಗಳನ್ನು ಕಲಿತುಕೊಳ್ಳುವಂಥದ್ದು ಸರ್ವೇಸಾಮಾನ್ಯ ಒಂದು ವೇಳೆ ತಂದೆ ತಾಯಿಗಳು ಸಕಾರಾತ್ಮಕ ಭಾವನೆಗಳನ್ನು ಬೆಳೆಸಿಕೊಂಡು ನಕಾರಾತ್ಮಕ ಭಾವನೆಗಳನ್ನು ನಿಯಂತ್ರಿಸುವಂಥ ಒಂದು ಸಾಮರ್ಥ್ಯವನ್ನು ಹೊಂದಿದ್ದರೆ ಅದನ್ನೇ ಅವರ ಮಕ್ಕಳು ಅನುಕರಣೆಯ ಮೂಲಕ ಕಲಿತುಕೊಳ್ತಾರೆ ಯಾಕೆಂದರೆ ಅದು ಕಲಿತ ವರ್ತನೆಯೂ ಹೌದು ಹೀಗಾಗಿ ಇಲ್ಲಿ ನಮ್ಮ ದೇಹದ ಸ್ವಯಂಚಾಲಿತ ನರಗಳ ವ್ಯವಸ್ಥೆಯಾಗಿರ್ಬೋದು ಅಥವಾ ಕಲಿತುಕೊಂಡ ವರ್ತನೆಗಳಾಗಿರ್ಬೋದು ಇದರ ಮೂಲಕ ಭಾವನೆಗಳನ್ನು ನಿರ್ವಹಿಸುವಂಥದ್ದು ನಮ್ಮ ವ್ಯಕ್ತಿತ್ವದ ಒಂದು ಪ್ರಮುಖ ಅಂಶ ಅಕೋರ್ಡಿಂಗ್ ಟು ಕೆನೆನ್ ಬಾಡ್ ಥಿಯರಿ ಎಮೋಷನ್ಸ್ ಆರ್ ಕಂಟ್ರೋಲ್ಡ್ ಬೈ ಥಲಾಮಸ್ ಆ್ಯಂಡ್ ಥಲಾಮಸ್ ಆಲ್ ಡೂ ಯು ನೋ ದೇ ಆರ್ ದಿ ಪಾರ್ಟ್ ಆಫ್ ಬ್ರೇನ್ ದೇ ಆರ್ ದಿ ಪಾರ್ಟ್ ಆಫ್ ಬ್ರೇನ್ ದೆ ಕಂಟ್ರೋಲ್ ಅವರ್ ಎಮೋಷನ್ಸ್ ಕೆನೆನ್ ಬಾರ್ಡ್ ಸಿದ್ಧಾಂತದ ಪ್ರಕಾರ ಭಾವನೆಗಳನ್ನು ಮುಮ್ಮೆದುಳು ಮತ್ತು ಹಿಮ್ಮೆದುಳುಗಳಿಂದ ನಿಯಂತ್ರಿಸಲ್ಪಡುತ್ತವೆ ಮೆದುಳಿನ ಭಾಗಗಳಾಗಿರುವಂತಹ ಈ ಮುಮ್ಮೆದುಳು ಮತ್ತು ಹಿಮ್ಮೆದುಳುಗಳು ಹೆಚ್ಚು ಭಾವನೆಗಳನ್ನು ನಿಯಂತ್ರಿಸುವಂಥ ನಿಯಂತ್ರಕಗಳಾಗಿ ಕೆಲಸ ಮಾಡ್ತವೆ ಆ್ಯಂಡ್ ಸಮ್ ಆಬ್ಸರ್ವೆಬಲ್ ಕಂಡೀಷನ್ಸ್ ಆಫ್ ಎಮೋಷನ್ಸ್ ಆರ್ ಪರ್ಸ್ಪಿರೇಷನ್ ಹಾರ್ಟ್ ಬೀಟ್ ರೇಟ್ ಇನ್ಕ್ರೀಸ್ ಐಡಿಲೈಟ್ ಸೊ ದೀಸ್ ಆಲ್ ದಿ ಸಮ್ ಎಕ್ಸಾಂಪಲ್ಸ್ ಆಬ್ಸರ್ವೆಬಲ್ ಕಂಡೀಷನ್ಸ್ ಆಫ್ ಎಮೋಷನ್ಸ್ ಒಬ್ಬ ವ್ಯಕ್ತಿ ಭಾವೋದ್ವೇಗಕ್ಕೆ ಒಳಗಾಗಿದ್ದಾನೆ ಏನಂದರೆ ಅದನ್ನು ಗುರುತಿಸಲ್ ಅಂತ ವೀಕ್ಷಿಸಲ್ಪಡುವಂಥ ಸಂಗತಿಗಳೆಂದರೆ ಆತ ಭಾವೋದ್ವೇಗಕ್ಕೆ ಒಳಗಾಗಿದ್ದಾನೆ ಅಂತಂದರೆ ಅನ್ನುವಂಥದ್ದು ನಮಗೆ ಹೇಗೆ ಗೊತ್ತಾಗ್ತದ ಅಂತಂದರೆ ಒಂದು ಬೆವರುವಿಕೆಯ ಮೇಲೆ ಬೆವರುವಿಕೆವೆ ಅನ್ನುವಂಥದ್ದು ಅವನಲ್ಲಿ ಒಂದು ರೀತಿ ಭಯವನ್ನು ಪ್ರತಿನಿಧಿಸ್ತದ ಆಮೇಲೆ ಹೃದಯದ ಬಡಿತ ಹೆಚ್ಚಿಗೆ ಆಗುವಂಥದ್ದು ಭಯ ಆದಂಥ ಸಂದರ್ಭದಲ್ಲಿ ಅವನ ಹೃದಯದ ಬಡಿತ ಹೆಚ್ಚಿಗೆ ಆಗುವಂಥದ್ದು ಅತಿ ಸಂತೋಷವಾದಂಥ ಸಂದರ್ಭದಲ್ಲಿಯೂ ಕೂಡ ಅವನ ಹೃದಯದ ಬಡಿತ ಹೆಚ್ಚಿಗೆ ಆಗುವಂಥದ್ದು ಸೊ ಬೆಲ್ಲ ಪರಿಸ್ಥಿತಿಗಳು ಅವನ ಭಾವನೆಗಳನ್ನು ಪ್ರತಿನಿಧಿಸುವಂಥ ಜೊತೆಗೆ ಕಣ್ಣು ಕೆಂಪಾಗುವುದು ಕೋಪ ಬಂದಾಗ ಸಂದರ್ಭದಲ್ಲಿ ಕಣ್ಣು ಕೆಂಪು ಆಗುವಂಥದ್ದು ಇದು ಅವನಲ್ಲಿರುವಂಥ ಒಂದು ಭಾವನೆಯನ್ನು ನೋಡುವುದರ ಮೂಲಕ ವ್ಯಕ್ತಪಡಿಸುವಂಥ ಒಂದು ಪರಿಸ್ಥಿತಿ ಆ್ಯಂಡ್ ಎಮೋಷನ್ಸ್ ಡೆವಲಪ್ಸ್ ಅಕಾರ್ಡಿಂಗ್ ಟು ಏಜ್ ಮೇ ಬಿ ಲರ್ನ್ ಬಿಹೇವಿಯರ್ Or influenced by hereditary components. Some persons they may develop some emotion according to age. We already know that in child age we have angry, jealousy, emotions, but later on. Angry and jealousy automatically decrease. In the place of angry and jealousy, we may develop health, love, and affection. It means they are changed age by age. And I told, the emotions also learned behavior. We learn. Some emotions through parents, through peer group, or may when we interact with other peoples. And maximum time, the emotions are influenced by hereditary components. They may come through hereditically also. ವ್ಯಕ್ತಿಯಲ್ಲಿರುವಂಥ ಭಾವನೆಗಳು ಹೇಗೆ ಬೆಳೆದು ಬರ್ತಾವಂತ ಅವು ವಯಸ್ಸು ಕಲಿತುಕೊಂಡ ವರ್ತನೆಗಳಿಂದ ಮತ್ತು ಆನುವಂಶಿಕ ಘಟಕಾಂಶಗಳಿಂದ ಹೆಚ್ಚು ಪ್ರಭಾವಿತವಾಗಿ ಬೆಳೆದು ಬರ್ತವೆ ಭಾವನೆಗಳು ವಯಸ್ಸಿಗನುಗುಣವಾಗಿ ಬೆಳೆದು ಪರಿವರ್ತನೆಗೆ ಒಳಪಡುವಂಥದ್ದನ್ನು ನಾವು ಕಾಣ್ತೀವಿ ಬಾಲ್ಯಾವಸ್ಥೆಯಲ್ಲಿದ್ದಾಗ ಮಗುವಿನಲ್ಲಿರುವಂಥ ಕೋಪ ಮತ್ತು ಜಲಸಿ ಅನ್ನುವಂಥದ್ದು ಇದು ನಂತರ ಹಂತಕ್ಕೆ ಬಂದಾಗ ಆ ಒಂದು ಭಾವನೆ ಉಳಿದುಕೊಳ್ಳದೆ ಬದಲಾಗ್ತದೆ ಅವನ ಕೋಪ ಮತ್ತು ಜಲಸಿಯ ಸ್ಥಾನದಲ್ಲಿ ಪ್ರೀತಿ ಅನುಕಂಪ ಸಹಕಾರ ಹೊಂದಾಣಿಕೆದಂಥವುಗಳು ಬೆಳೆದು ಬರಬಹುದು ಅಂದರೆ ವಯಸ್ಸಿಗೆ ಅನುಗುಣವಾಗಿ ನಮ್ಮ ಭಾವನೆಗಳು ಯಾವಾಗಲೂ ಬದಲಾಗ್ತಿರ್ತಾವ ಈಗಾಗಲೇ ಹೇಳಿದ್ದೀನಿ ವರ್ ಭಾವನೆಗಳು ಕಲಿತುಕೊಂಡ ವರ್ತನೆಗಳಿಂದಲೂ ಕೂಡ ಬರ್ತವೆ ತಂದೆ ತಾಯಿಗಳಿಂದ ಸ್ನೇಹಿತರು ಸಮವಯಸ್ಕರಿಂದ ಆಮೇಲೆ ನಾವು ಯಾರ ಜೊತೆ ಹೆಚ್ಚು ಅಂತರ್ಕ್ರಿಯಿಸ್ತಿರ್ತೀವಿ ಸಂಪರ್ಕದಲ್ಲಿರ್ತೀವಿ ಅವರಿಂದಲೂ ಕೂಡ ಕೆಲವೊಂದು ವರ್ತನೆಗಳನ್ನು ಕಲಿತುಕೊಳ್ತೀವಿ ಅದಕ್ಕಿಂತ ಮುಖ್ಯವಾಗಿ ಕೆಲವೊಂದು ಭಾವೋದ್ವೇಗಗಳು ಆನುವಂಶಿಕವಾಗಿ ತಂದೆ ತಾಯಿಗಳಿಂದ ಬರುವಂಥದ್ದು ಸರ್ವೇ ಸಾಮಾನ್ಯ ಈ ರೀತಿ ಭಾವೋದ್ವೇಗಗಳು ಬೇರೆ ಬೇರೆ ರೀತಿಯಾಗಿ ವ್ಯಕ್ತಿಯಲ್ಲಿ ಬೆಳೆದು ಬರುವಂಥದ್ದನ್ನು ನಾವು ಕಾಣ್ತೀವಿ ಅನದರ್ ಒನ್ಸ್ Linguistic and cultural determinants of personality. Here, the language and our culture also determine a person's personality. The knowledge of different languages is also a determinant of personality. Language can be Learned only in society. If we learn a language, it helps to learn the social aspect, understand the situations, and perceive the things when we learn the all aspects of life they may help our personality it means the language is also most important determinant of personality and language is the essential medium through which the individual obtains his information and it is the principal vehicle for the development of personality already we know that language is the most important medium especially in the time of get information not only it helps to get information ಇಸ್ ಎ ಮೋಸ್ಟ್ ಇಂಪಾರ್ಟೆಂಟ್ ವೆಹಿಕಲ್ ಫಾರ್ ದ ಡೆವಲಪ್ಮೆಂಟ್ ಆಫ್ ಪರ್ಸ್ನಾಲಿಟಿ ವ್ಯಕ್ತಿತ್ವದ ನಿರ್ಧಾರಕ ಅಂಶಗಳಲ್ಲಿ ಕೇವಲ ದೈಹಿಕ ಬೌದ್ಧಿಕ ಭಾವನಾತ್ಮಕ ಅಂಶಗಳಷ್ಟೇ ಅಲ್ಲದೆ ಭಾಷೆ ಮತ್ತು ಸಾಂಸ್ಕೃತಿಕ ಅಂಶಗಳು ನಮ್ಮ ವ್ಯಕ್ತಿತ್ವವನ್ನು ನಿರ್ಧರಿಸ್ತವೆ ಇಲ್ಲಿ ವಿವಿಧ ಭಾಷೆಗಳ ಜ್ಞಾನವೂ ಕೂಡ ವ್ಯಕ್ತಿತ್ವದ ನಿರ್ಧಾರಕ ಅಂಶ ಆಗ್ತದೆ ನಮಗೆ ಎಷ್ಟು ಭಾಷೆಗಳು ಗೊತ್ತಿವೆ ಅನ್ನುವಂಥದ್ದೇ ನಮ್ಮ ವ್ಯಕ್ತಿತ್ವದ ಒಂದು ಪ್ರಮುಖ ಅಂಶ ಭಾಷೆಯನ್ನು ಕೇವಲ ಸಮಾಜದಲ್ಲಿ ಮಾತ್ರ ಕಲಿಯಲಾಗ್ತದೆ ಭಾಷೆ ಕಲಿತುಕೊಂಡ ನಂತರನೇ ಮಾತ್ರ ನಾವು ಪ್ರತಿಯೊಂದನ್ನು ಅರಿತುಕೊಳ್ಳುವ ಗ್ರಹಿಸಿಕೊಳ್ಳುವ ತಿಳಿದುಕೊಳ್ಳಲಿಕ್ಕೆ ಸಾಧ್ಯ ಆಗ್ತದೆ ಭಾಷೆ ಯಾವಾಗ ಸಮಾಜದ ಪರಿಸ್ಥಿತಿಯನ್ನು ಸಮಾಜದ ಪ್ರತಿಯೊಂದು ಸಂಗತಿಗಳನ್ನು ವ್ಯಕ್ತಿಗೆ ಪರಿಚಯಿಸ್ತದ ಅರ್ಥೈಸ್ತದ ಆವಾಗ ವ್ಯಕ್ತಿಯ ವ್ಯಕ್ತಿತ್ವ ಪರಿಪೂರ್ಣಗೊಳ್ತದ ಒಬ್ಬ ವ್ಯಕ್ತಿ ತನ್ನ ಮಾಹಿತಿಯನ್ನು ಪಡೆದುಕೊಳ್ಳಲು ಇರುವ ಅತ್ಯವಶ್ಯಕ ಮಾಧ್ಯಮವೇ ಈ ಭಾಷೆ ತನ್ನ ಕುರಿತ ಇನ್ನೊಬ್ಬರ ಕುರಿತಾಗಿರಬಹುದು ಮಾಹಿತಿಯನ್ನು ಪಡೆದುಕೊಳ್ಳಿಕ್ಕಿರುವಂಥ ಒಂದು ಸಾಧನವೇ ಈ ಭಾಷೆ ಅಷ್ಟೇ ಅಲ್ಲದೆ ಇದು ವ್ಯಕ್ತಿತ್ವವನ್ನು ಬೆಳೆಸಲಿಕ್ಕಿರುವಂಥ ಒಂದು ಮೂಲಭೂತ ವಾಹಕ ಅಂತ ಕರಿತೀವಿ ನಮ್ಮಲ್ಲಿ ಒಂದು ಪರಿಪೂರ್ಣವಾಗಿರುವಂತಹ ಸಕಾರಾತ್ಮಕವಾಗಿರುವಂಥ ವ್ಯಕ್ತಿತ್ವದ ಬೆಳವಣಿಗೆಯಾಗಿದೆ ಅಂತಂದರೆ ಅದಕ್ಕೆ ಕಾರಣವೇ ನಮ್ಮಲ್ಲಿರುವಂಥ ಭಾಷಾಜ್ಞಾನ And another one, culture. Here, an American anthropologist, Margaret Mead. He conducted study on thirteen primitive societies, and he finally examined among thirteen primitive societies. There was a patterns of cooperation and competition. Almost all the societies are originated and developed only with the help of cooperation and competition. Here, the cooperation and its competition is an cultural aspect. ವಿಚ್ ಹೆಲ್ಪ್ಸ್ ಟು ಡೆವಲಪ್ಮೆಂಟ್ ಆಫ್ ಸೊಸೈಟಿ ಆ್ಯಸ್ ವೆಲ್ ಆಸ್ ಡೆವಲಪ್ಮೆಂಟ್ ಆಫ್ ಪರ್ಸ್ನ್ಯಾಲಿಟಿ ಸಾಂಸ್ಕೃತಿಕ ನಿರ್ಧಾರಕ ಅಂಶಕ್ಕೆ ಬಂದಾಗ ಅಮೆರಿಕಾದ ಒಬ್ಬ ಶ್ರೇಷ್ಠ ಮಾನವ ಶಾಸ್ತ್ರಜ್ಞನಾಗಿರುವ ಮಾರ್ಗ್ರೆಟ್ ಮೀಡ್ ಅವರು ಹದಿಮೂರು ಆದಿಮ ಸಮಾಜಗಳ ಬಗ್ಗೆ ಅಧ್ಯಯನ ಮಾಡ್ತಾರೆ ಈ ಹದಿಮೂರು ಆದೀಮ ಪ್ರಾಚೀನ ಸಮಾಜಗಳ ಅಧ್ಯಯನ ಮಾಡಿ ಮೌಲ್ಯಮಾಪನ ಮಾಡಿದಾಗ ಅವರಿಗೆ ಕಂಡು ಬಂದಿರುವಂಥ ಒಂದು ಸಂಗತಿ ಅಂತಂದರೆ ಈ ಎಲ್ಲ ಸಮಾಜಗಳಲ್ಲಿ ಸಹಕಾರ ಮತ್ತು ಸ್ಪರ್ಧೆ ಮಾದರಿಯ ಸಮಾಜಗಳು ಕಂಡುಬಂದಿವೆ ಅಂದರೆ ಆ ಎಲ್ಲ ಸಮಾಜಗಳಲ್ಲಿ ಸರ್ವೇ ಸಾಮಾನ್ಯವಾಗಿ ಕಂಡುಬಂದಿದ್ದು ಸಹಕಾರ ಮತ್ತು ಸ್ಪರ್ಧೆ ಆ ಸಮಾಜಗಳ ಉಗಮ ಮತ್ತು ಸಕಾರಾತ್ಮಕ ಬೆಳವಣಿಗೆ ಏರ್ಪಟ್ಟಿದ್ದು ಈ ಎರಡು ಅಂಶಗಳಿಂದ ಇಲ್ಲಿ ವ್ಯಕ್ತಿ ಸಮಾಜದ ಬೆಳವಣಿಗೆಯಲ್ಲಿ ಸಾಂಸ್ಕೃತಿಕ ಅಂಶವಾಗಿ ಈ ಸಹಕಾರದಂಥ ಮೌಲ್ಯಗಳು ಸ್ಪರ್ಧೆಯಂಥ ಗುಣಗಳು ಪ್ರಮುಖ ಪಾತ್ರ ವಹಿಸುವಂಥದ್ದನ್ನು ಕಾಣ್ತೀವಿ ಸೊ ದೀಸ್ ಆಲ್ ಆರ್ ದಿ ಡಿಟರ್ಮೆಂಟ್ಸ್ ಆಫ್ ಪರ್ಸ್ನಾಲಿಟಿ ಇವೆಲ್ಲವೂ ವ್ಯಕ್ತಿತ್ವವನ್ನು ನಿರ್ಧರಿಸುವಂಥ ಅಂಶಗಳು ಡಿಯ ಸ್ಟೂಡೆಂಟ್ಸ್ ನೆಕ್ಸ್ಟ್ ಕ್ಲಾಸ್ ಡಿಸ್ಕಸಿಂಗ್ ಅನದರ್ ಒನ್ ಕಾನ್ಸೆಪ್ಟ್ ಥ್ಯಾಂಕ್ ಯು